ಶಾರದಳ ಇಬ್ಬರು ಮಕ್ಕಳಿಗೂ ಮದುವೆಯಾಗುತ್ತದೆ. ದೊಡ್ಡ ಮಗ ರಮೇಶ್ Anamika ಅನ್ನುವ ದುಡ್ಡಿರುವ ಹುಡುಗಿಯನ್ನು ಮದುವೆ ಮಾಡ್ಕೋತಾನೆ. ಆಕೆಯ ಚಿಕ್ಕ ಮಗ ಮಹೇಶ್ ಬಡ ಹುಡುಗಿಯಾದ ಅವನಿ ಅನ್ನುವ ಹುಡುಗಿಯನ್ನು ಮದುವೆ ಮಾಡ್ಕೋತಾನೆ. ಮದುವೆಯಾದ ನಂತರ ಎಲ್ಲರೂ ಸೇರಿ ಇರುತ್ತಾರೆ. ಆದರೆ ಅವನಿಗೆ ಮಾತ್ರ ಅದು ಸ್ವಲ್ಪವೂ ಇಷ್ಟವಿರುವುದಿಲ್ಲ. ಒಂದು ದಿನ ಅವನಿ, ಏನು ಅಂದ್ರೆ ನನ್ಗೆ ಯಾಕೋ ಇಲ್ಲಿ ಎಲ್ರ ಜೊತೆ ಸೇರಿ ಇರೋದು ಇಷ್ಟವಿಲ್ಲ. ಈಗ ಎಲ್ಲ ಚೆನ್ನಾಗಿದೆ, ನಾಳೆ ಸ್ವಲ್ಪ ದಿನ ಕಳೆದ್ರೆ ಪರಿಸ್ಥಿತಿ ಬದಲಾಗತ್ತೆ. ಯಾಕಂದ್ರೆ Anamika ತುಂಬಾ ದುಡ್ಡಿರೋ ಹುಡುಗಿ, ನಮ್ಗೆ ದುಡ್ಡಿಲ್ಲ. ಅತ್ತೆಯವರು ನಮ್ಮನ್ನು ನೋಡುವ ವಿಧಾನ ಈಗ ಚೆನ್ನಾಗಿ ಇದ್ರು ಆಮೇಲೆ ಬದಲಾಗಿ ಹೋಗುತ್ತೆ. ನಮಗೆ ಅಂತ ನಾವು ಬೇರೆ ಆಗಿದ್ರೆ ಕಷ್ಟನೋ ನಷ್ಟನೋ ನಾವೇ ಇರ್ಬೋದು. ಏನಾದ್ರೂ ಅಗತ್ಯವಿದ್ದಾಗ ಇಲ್ಲಿಗೆ ಬಂದು ಹೋಗ್ತಾ ಇರ್ಬೋದು. ನೀವೇನಂತೀರಾ? ನೀನ್ ಹೇಳಿದ ಮಾತು ಬಹಳ ಅದ್ಭುತವಾಗಿದೆ. ನಾವು ಸ್ವಲ್ಪ ದೂರವಾಗಿದ್ರೆ ನಮಗೆ ಸ್ವಲ್ಪ ಮರ್ಯಾದೆ ಇರುತ್ತೆ, ಒಬ್ಬರಿಗೆ ಒಬ್ಬರ ಮಧ್ಯ ಪ್ರೇಮ ಅಭಿಮಾನಗಳು ಇರುತ್ತೆ. ಈ ಮಾತುಗಳು ಮರೆಯಿಂದ ಕೇಳಿದ Anamika ತನ್ನ ಮನಸ್ಸಿನಲ್ಲಿ ಸ್ವಲ್ಪ ದುಃಖ ಪಡುತ್ತಾಳೆ. ಆ ಮಾರನೇ ದಿನ ಕಳೆದು ಹೋಗುತ್ತದೆ. ಆ ನಂತರ Anamika ಅವನಿ ಹತ್ರ ಹೀಗಂತಾಳೆ, ನೋಡಮ್ಮ ಅವನಿ, ನನಗೆ ದುಡ್ಡಿರುವ ಪೊಗರು ಖಂಡಿತ ಇಲ್ಲ. ಅತ್ತೆಯವರ ಬಗ್ಗೆ ನಂಗೆ ತುಂಬಾ ಚೆನ್ನಾಗಿ ಗೊತ್ತು. ಅತ್ತೆ ಕೂಡ ಯಾವತ್ತೂ ದುಡ್ಡಿನ ಬಗ್ಗೆ ಆಲೋಚಿಸಲ್ಲ. ಎಲ್ರೂ ಕಲಿತು ಬೆರೆತು ಇದ್ರೆ ನಮ್ಮ ಕಷ್ಟ ಸುಖಗಳನ್ನ ಹಂಚಿಕೊಂಡು ಸಂತೋಷವಾಗಿರ್ತೀವಿ. ಒಬ್ಬರಿಗೊಬ್ಬರು ಜೊತೆಯಾಗಿದ್ರೆ ಪ್ರೇಮದಿಂದ ಇರ್ತೀವಿ. ದೂರವಾಗಿ ಹೋದ್ರೆ ಪ್ರೇಮ ಬೆಳೆಯುತ್ತೆ ಅನ್ನೋದು ಬಹಳ ಸುಳ್ಳು. ದೂರವಾಗಿದ್ರೆ ದೂರವಾಗಿ ಹೋಗುತ್ತೆ. ನಾನು ಈಗ ಈ ವಿಷಯ ಯಾಕೆ ಹೇಳ್ತಾ ಇದ್ದೀನೋ ಅಂತ ನೀನೇ ಅರ್ಥ ಮಾಡ್ಕೋ. ಆ ಮಾತುಗಳು ಅವನಿಗೆ ಸ್ವಲ್ಪ ಹಿಡಿಸುವುದಿಲ್ಲ. ಅನಾಮಿಕಳನ್ನು ನಿಜಕ್ಕೂ ಹಚ್ಚಿಕೊಳ್ಳುವುದಿಲ್ಲ ಅವನಿ. ಮಹೇಶ್ ಅವನಿ ಇಬ್ಬರು ಕೂಡ ಮನೆಯಲ್ಲಿ ಹೇಳಿ ಬೇರೆ ಸಂಸಾರಕ್ಕೆ ಹೊರಟು ಹೋಗುತ್ತಾರೆ. ಅವರು ಆ ಕಡೆಯಿಂದ ಹೋಗೋದು ಯಾರಿಗೂ ಇಷ್ಟವಿರಲಿಲ್ಲ. ಆದ್ರೂ ಕೂಡ ಅವರು ಹೊರಟು ಹೋಗುತ್ತಾರೆ. ಇನ್ನು ಅವನಿ ಮಹೇಶ್ ಇಬ್ಬರು ಒಂದು ಮನೆಯನ್ನು ತೆಗೆದುಕೊಂಡು ಅಲ್ಲಿ ಸಂತೋಷದಿಂದ ಹೊಸ ಸಂಸಾರ ಶುರು ಮಾಡುತ್ತಾರೆ. ದಿನ ಕಳೆಯುತ್ತಾ ಇರುತ್ತದೆ. ಮಹೇಶನ ಸಂಬಳ ಬಹಳ ಕಡಿಮೆ ಇರುತ್ತದೆ. ಆದ್ರಿಂದ ಗಂಡ ಹೆಂಡತಿಯರ ಮಧ್ಯೆ ಜಗಳ ಶುರುವಾಗುತ್ತೆ. ಅನಗತ್ಯವಾಗಿ ನಾವು ಹೊರಗೆ ಬಂದ್ವಿ ಅಂದ್ಕೊಂಡ್ವಿ. ಈ ಸ್ವಲ್ಪವೇ ಸಂಬಳದಿಂದ ನಾವು ಸ್ವಲ್ಪವೂ ಸುಖವಾಗಿರಲ್ಲ. ನಾಳೆಯಿಂದ ನಾನು ಕೂಡ ಕೆಲ್ಸಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ. ಆ ವಿಷಯ ನನ್ಗೆ ಹೇಳೋದೇನಕ್ಕೆ? ನೀನು ಕೂಡ ಕೆಲಸ ಮಾಡಿದ್ರೆ ಇಬ್ಬರು ಎರಡು ಕೈಯಿಂದ ಸಂಪಾದಿಸಬಹುದು. ಕಷ್ಟಪಟ್ಟು ಕೆಲಸ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ. ನಿನಗೆ ಬಂದ ಕೆಲಸ, ನಿನಗೆ ತಿಳಿದ ಕೆಲಸ ಮಾಡು. ಅದಕ್ಕೆ ಸ್ವಲ್ಪ ಅವನಿ ದುಃಖದಿಂದ ಸರಿ ರೀ ಮಾಡ್ತೀನಿ ಅಂತ ಅಲ್ಲಿಂದ ಹೊರಟು ಹೋಗುತ್ತಾಳೆ. ದಿನ ಕಳೆಯುತ್ತಾ ಇರುತ್ತದೆ. ಅವನಿಗೆ ಅಡಿಗೆ ತಿಂಡಿ ಮಾಡುವ ಹತ್ರ ಕೆಲಸ ಸಿಗುತ್ತದೆ. ಆಕೆ ಅಡಿಗೆ ತಿಂಡಿ ಮಾಡಿಕೊಂಡು ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಸಂಬಳ ಬರ್ತಾ ಇರುತ್ತೆ. ಹಾಗೆ ಗಂಡ ಹೆಂಡತಿಯರ ಸಂಪಾದನೆಯಿಂದ ಮನೆ ಚೆನ್ನಾಗಿ ನಡೀತಾ ಇರುತ್ತದೆ. ಆ ಸಮಯದಲ್ಲೇ ಬಿಸಿಲು ಕಾಲ ಬರುತ್ತೆ. ಏನು ಅಂದ್ರೆ ಬಿಸಿಲು ಕಾಲ ಬಂದಿದೆ, ನಾವು ಮನೇಲಿ ಎ ಸಿ ಇಟ್ಕೊಳ್ಳೋಣ ರೀ. ಎ ಸಿ ಇಲ್ದೇ ಇದ್ರೆ ನಾವು ಮನೇಲಿ ನಿಜಕ್ಕೂ ಇರಲಾರೆವು. ನಲವತ್ತು ಸಾವಿರ ರೂಪಾಯಿ ಇಲ್ದೆ ಒಳ್ಳೆ ಎ ಸಿ ಬರೋದಿಲ್ಲ. ನಾವು ಕೂಲರ್ ತಗೊಂಡ್ರೆ ಒಳ್ಳೇದು. ಕೂಲರ್ ಆದ್ರೆ ನಮಗೆ ಒಂದು ಐದ್ ಸಾವಿರದಲ್ಲಿ ಬರುತ್ತೆ. ಅದಕ್ಕೆ ಅವನಿ ಸರಿ ಅದೇ ತಗೊಳ್ಳೋಣ ರೀ ಅಂತ ಅನ್ನುತ್ತಾಳೆ. ಇನ್ನು ಅವರು ಕೂಲರ್ ತೆಗೆದುಕೊಳ್ಳೋಣ ಅಂತ ಒಂದು ದಿನ ಹೊರಗೆ ಹೊರಡುತ್ತಾರೆ. ಇಷ್ಟರಲ್ಲಿ ಒಂದು ಬೈಕ್ ಮಹೇಶನ ಕಾಲನ್ನು ಗುದ್ದಿ ಹೊರಟು ಹೋಗುತ್ತೆ. ಅವನು ನೋವಿನಿಂದ ಬಹಳ ದುಃಖ ಪಡ್ತಾ ಇರ್ತಾನೆ. ತಕ್ಷಣ ಅವನಿ ಅವನನ್ನು ಹತ್ತಿರದಲ್ಲಿರುವ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ಬಹಳ ಖರ್ಚಾಗುತ್ತೆ. ಕೈಯಲ್ಲಿರುವ ದುಡ್ಡೆಲ್ಲ ಆಗಿ ಹೋಗುತ್ತೆ.
ಒಂದು ತಿಂಗಳ ಕಾಲ ಕಾಲು ಕೆಳಗೆ ಇಡದ ಹಾಗೆ ಜಾಗ್ರತೆಯಿಂದ ನೋಡ್ಕೊಳ್ಳಿ, ಬೇಗದಲ್ಲೇ ಕಡಿಮೆ ಆಗುತ್ತೆ ಎಂದು ಡಾಕ್ಟರ್ ಧೈರ್ಯ ಹೇಳುತ್ತಾನೆ. ಇನ್ನು ಅವನಿ ತನ್ನ ಮನೆಗೆ ಕರ್ಕೊಂಡು ಹೋಗ್ತಾಳೆ. ಅವನಿ ತನ್ನ ಗಂಡಂಗೆ ಹೀಗೆ ನಡೆದಿದೆ ಅನ್ನುವ ದುಃಖಕ್ಕಿಂತ ಕೂಲರ್ ಕೂಡ ತೆಗೆದುಕೊಳ್ಳಲಾರವಲ್ಲ ಅಂತ ದುಃಖ ಹೆಚ್ಚಿರುತ್ತದೆ. ಆ ವಿಷಯದ ಬಗ್ಗೆನೇ ಆಲೋಚಿಸ್ತಾ ಇರ್ತಾಳೆ. ಅದನ್ನು ಗಮನಿಸಿದ ಮಹೇಶ್, ಅವನಿ ನನಗೆ ಹೀಗೆ ನಡೀತು ಅಂತ ದುಃಖ ಪಡ್ಬೇಡ. ಈ ಒಂದು ತಿಂಗಳ ಕಾಲ ನೀನು ಸ್ವಲ್ಪ ಧೈರ್ಯ ಮಾಡಿ ಕೆಲಸ ಮಾಡಿ ಸ್ವಲ್ಪ ದುಡ್ಡು ಸಂಪಾದಿಸು. ನಮಗೆ ಹೀಗೆ ನಡೆದಿದೆ ಅಂತ ನಮ್ಮ ಮನೆಯವರಿಗೆ ಖಂಡಿತ ತಿಳಿಬಾರ್ದು, ಅವರು ಬಹಳ ದುಃಖ ಪಡ್ತಾರೆ. ಅದಕ್ಕೆ ಅವನಿ ಸರಿ ಅನ್ನುತ್ತಾಳೆ. ಮನೆಯಲ್ಲಿ ಫ್ಯಾನ್ ಕೂಡ ಇಲ್ಲದೆ ಇದ್ದಿದ್ದರಿಂದ ತೀವ್ರವಾದ ಬಿಸಿಯಿಂದ ಅವರು ಬಹಳ ಕಷ್ಟಪಡ್ತಾ ಇರ್ತಾರೆ. ಹೀಗಿರುವಾಗ ಒಂದು ದಿನ ಅವರ ಮನೆ ಕಡೆ ಒಬ್ಬ ವ್ಯಕ್ತಿ ಸ್ವಲ್ಪ ಸಾಮಾನುಗಳು ತೆಗೆದುಕೊಂಡು ಬರ್ತಾನೆ. ಬರ್ಬೇಕಮ್ಮ ಬರ್ಬೇಕು, ಕಂತಿನ ಪ್ರಕಾರದಲ್ಲಿ stove, fan, cooker, dressing table, ಮಂಚ, ಇನ್ನು ಮತ್ತೆಷ್ಟೋ ಇದೆ, ಬರ್ಬೇಕಮ್ಮ ಬರ್ಬೇಕು, ಕೇವಲ ಕಂತಿನ ಪದ್ಧತಿಯಲ್ಲೇ ಎಂದು ಕೂಗ್ತಾ ಇರ್ತಾನೆ. ಆ ಮಾತುಗಳನ್ನು ಕೇಳಿ ಅವನಿ ಹೊರಗೆ ಬರುತ್ತಾಳೆ. ಆ ಕಂತಿನಿಂದ ಕೊಡುವನನ್ನು ಕರೆಯುತ್ತಾಳೆ. ಅವನು ಅವನಿ ಹತ್ರ ಬರ್ತಾನೆ. ಹೇಳಿ ಅಮ್ಮ, ನಿಮ್ಗೇನ್ ಬೇಕು? ಟೇಬಲ್ ಫ್ಯಾನ್ ಎಷ್ಟಾಗುತ್ತೆ ರೀ? ಮೂರು ಸಾವಿರದ ಐನೂರು ರೂಪಾಯಿ ಅಮ್ಮ. ನೀವು ಕಂತಿನ ಪ್ರಕಾರದಲ್ಲಿ ಕಟ್ಕೊಂಡ್ರೆ ಒಂದು ಸಾವಿರ ರೂಪಾಯಿ ಹೆಚ್ಚಿಗೆ ಆಗುತ್ತೆ ಅಷ್ಟೇ. ಒಂದು ತಿಂಗಳ ತಿಂಗಳ ಕಟ್ಕೊಂಡು ಹೋದ್ರೆ ಸರಿ ಹೋಗುತ್ತೆ. ಆರು ತಿಂಗಳ ವಾಯ್ದ ಆದ್ರೆ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ಅಂದ್ರೆ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಯಾವ್ದು ಕಟ್ಕೋತೀರಾ? ಒಂದು ವರ್ಷದೇ ಕಟ್ಕೋತೀವ್ರಿ, ಟೇಬಲ್ ಫ್ಯಾನ್ ಕೊಡಿ ಎಂದು ಅನ್ನುತ್ತಾಳೆ ಅವನಿ. ಇನ್ನು ಅವನಿಗೆ ಮುನ್ನೂರ ಐವತ್ತು ರೂಪಾಯಿ ಕೊಟ್ಟು ರಿಸೀಟ್ ತಗೋತಾಳೆ. ಆ ಫ್ಯಾನ್ ಅನ್ನು ತೆಗೆದುಕೊಂಡು ಮನೆಯೊಳಗೆ ಹೋಗುತ್ತಾಳೆ. ಒಳ್ಳೆ ಕೆಲಸ ಮಾಡ್ದೆ ಅವನಿ, ಈ besige ನಿಜಕ್ಕೂ ಮನೇಲಿ ಇರಲಾರ್ದೆ ಹೋಗ್ತಾ ಇದೀವಿ. ಚಿಕ್ಕದಾಗಿ ಒಂದು ವಾಯ್ದ ರೂಪದಲ್ಲಿ ಮಂಚ ಬೀರುನ ತಗೊಂಡ್ರೆ ಚೆನ್ನಾಗಿರುತ್ತೆ ರೀ ಎಂದು ಅವನಿ ಅಂದುಕೊಳ್ಳುತ್ತಾಳೆ. ಅಗತ್ಯವಿಲ್ಲದ ಖರ್ಚು ನಮ್ಗೇನಕ್ಕೆ ಅವನಿ, ನಾವು ಹೊರಗೆ ಬಂದೆ ಇದ್ದಿದ್ರಲ್ಲಿ ಸಂತೋಷವಾಗಿರೋಣ ಅಂದ್ಕೊಂಡ್ವಿ ಅಲ್ಲ, ಹಾಗೆ ಇರೋಣ. ಒಂದು ತಿಂಗಳು ಹೋದ್ರೆ ನಾನು ಕೂಡ ಸಂಪಾದಿಸ್ತೀನಲ್ಲ, ಆಗ ನಮ್ಗೆ ಏನ್ ಬೇಕೋ ಕಂತಿನಲ್ಲಿ ತಗೊಳ್ಳೋಣ. ಈಗ ನಾವು ಇದ್ದಕ್ಕಿದ್ದ ಹಾಗೆ ತಗೊಳ್ಳೋಣ ಅಂತ ಹೇಳಿಲ್ಲ, ಅದೆಲ್ಲ ತಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ದೆ ಎಂದು ಅವನಿ ಕೋಪದಿಂದ ಹೊರಟು ಹೋಗುತ್ತಾಳೆ. ಹಾಗೆ ಕಷ್ಟದಲ್ಲಿ ಅವರ ಬದುಕಿನ ಬಂಡಿ ನಡೀತಾ ಇರುತ್ತೆ. ಹೀಗೆ ಇವರ ವಿಷಯ ಇರುವಾಗ ಅಲ್ಲಿ Anamika ಒಂದು ದೊಡ್ಡ ಎಸಿಯನ್ನು ಕೂಡ ತಗೊಂಡ್ಬರ್ತಾಳೆ. ಬಿಸಿಲು ಕಾಲ ಬರ್ತಾ ಇದೆ ಅಂತ ಅವರ ಮನೆಯಲ್ಲಿ ಎಸಿ ಹಾಕಿಸುತ್ತಾಳೆ. ಹಾಗೆ ಮನೆಯಲ್ಲಿ ಎಲ್ಲ ಸಾಮಾನುಗಳನ್ನು ಬದಲಾಯಿಸುತ್ತಾಳೆ. ಎಲ್ಲವೂ ಹೊಸ ಹೊಸ ಸಾಮಾನುಗಳಿರುತ್ತೆ. ಅದೆಲ್ಲ ನೋಡಿದ ಅತ್ತೆ ಶಾರದಾ, ಯಾಕಮ್ಮ ಹೀಗೆ ದುಡ್ಡು ಖರ್ಚು ಮಾಡ್ತಾ ಇದೀಯಾ? ನೋಡಿ ಅತ್ತೆ, ಇದು ನಾನು ನಮ್ಮೆಲ್ಲರಿಗಾಗಿ ತಗೊಂಡಿದ್ದೀನಿ. ಬಿಸಿಲು ಕಾಲ ಅಲ್ವಾ, ಕಷ್ಟವಾಗ್ತಾ ಇದ್ರೆ ನಾನು ಹೇಗೆ ನೋಡ್ತೀನಿ ಹೇಳಿ? ನಮ್ಮ ತಂದೆಯವರ ಹತ್ರ ದುಡ್ಡು ತಗೊಂಡು ಇದೆಲ್ಲ ತಗೊಂಡ್ಬಂದೆ. ನೀವೇನೋ ದುಃಖ ಪಡಬೇಡಿ, ನಮ್ಮ ಅಪ್ಪನ ಹತ್ರ ತುಂಬಾ ದುಡ್ಡಿದೆ, ಒಬ್ಬಳೇ ಒಬ್ಳು ಮಗಳು, ಆ ದುಡ್ಡು ನಂಗ್ ಕೊಡದೆ ಯಾರಿಗೆ ಕೊಡ್ತಾರೆ ಹೇಳಿ? ಇನ್ನು ನೀವು ಅದ್ರ ಬಗ್ಗೆ ಏನೂ ಆಲೋಚಿಸಬೇಡಿ. ಅದಕ್ಕೆ ಶಾರದ ಏನು ಮಾತನಾಡದೆ ಹೊರಟು ಹೋಗುತ್ತಾಳೆ. ದಿನ ಕಳೆಯುತ್ತಾ ಇರುತ್ತದೆ. ಬಿಸಿ ವಿಪರೀತವಾಗಿರುತ್ತೆ. ಅಲ್ಲಿ ಅವನಿಯವರು ಆ ಮನೆಯಲ್ಲಿ ಇರಲಾರ್ದೆ ಬಹಳ ಕಷ್ಟಪಡ್ತಾ ಇರ್ತಾರೆ. ಒಂದು ದಿನ ಅವನಿ ತನ್ನ ಮನಸ್ಸಿನಲ್ಲಿ, ಈ ಒಂದು ತಿಂಗಳಲ್ಲಿ ಕಾಲು ಚೆನ್ನಾಗಾಗುತ್ತೆ ಅಂತ ಹೇಳಿದ್ರು, ಆದ್ರೆ ನಮ್ಮವರಿಗೆ ಈ ಒಂದು ತಿಂಗಳು ಒಂದ್ ಇನ್ನೂ ಒಂದು ತಿಂಗಳಾಗುವ ಹಾಗಿದೆ. ನಾನು ಎಷ್ಟು ಕಷ್ಟಪಟ್ಟರು ಮನೆ ಕಳೆಯೋದು ಬಹಳ ಕಷ್ಟವಾಗ್ತಾ ಇದೆ. ಅನಗತ್ಯವಾಗಿ ಉಮ್ಮಡಿ ಕುಟುಂಬದಿಂದ ಹೊರಗೆ ಬಂದೆ. ಈ ಬಿಸಿಲು ಕಾಲದಲ್ಲಿ ನನ್ನ ಪ್ರಾಣ ಹೋಗುವ ಹಾಗಿದೆ. ತಿರುಗಿ ಅಲ್ಲಿ ಹೋಗ್ಬೇಕು ಅಂತ ಮುಖ ಇಲ್ಲ, ಏನ್ ಮಾಡ್ಬೇಕು ಅರ್ಥವಾಗ್ತಿಲ್ಲ.
ಎಂದು ಬಹಳ ದುಃಖ ಪಡುತ್ತಾಳೆ ಅವನಿ. ಇನ್ನು ಇದೆಲ್ಲ ಹೀಗಿರುವಾಗ ರಮೇಶನಿಗೆ ತನ್ನ ತಮ್ಮನಿಗೆ ಹೀಗೆ ನಡೆದ ವಿಷಯ ತಿಳಿಯುತ್ತದೆ. ತಕ್ಷಣ ರಮೇಶ್ Anamika ಅವರ ಜೊತೆ ತನ್ನ ತಮ್ಮನಿಗೆ ಚಿಕ್ಕ ಆಕ್ಸಿಡೆಂಟ್ ನಡೆದು ಕಾಲು ಮುರಿದ ವಿಷಯ ಹೇಳುತ್ತಾನೆ. ಅದನ್ನು ಕೇಳಿದವರೆಲ್ಲರೂ ಬಹಳ ದುಃಖಪಟ್ಟು ಅವನನ್ನು ನೋಡಲಿಕ್ಕೆ ಹೋಗ್ತಾರೆ. ಅವರು ಅವನಿ ಮಹೇಶ್ ಇರುವ ಮನೆಯನ್ನು ನೋಡಿ ಬಹಳ ದುಃಖ ಪಡುತ್ತಾರೆ. ಅವರು ಬಹಳ ಕಷ್ಟಪಡ್ತಾ ಇದ್ದಾರೆ ಎಂದು ಅವರಿಗೆ ಅರ್ಥವಾಗುತ್ತೆ. ಆ ಮನೆಯಲ್ಲಿ ಶಾರದಾ ಪ್ರಸಾದ್ ಒಂದು ಕ್ಷಣ ಕೂಡ ಇಲ್ಲಲಾರ್ದೆ ಹೋಗುತ್ತಾರೆ. ನಿಜಕ್ಕೂ ಈ ಮನೆಯಲ್ಲಿ ನೀವು ಹೇಗಿರ್ತಾ ಇದ್ದೀರಾ? ಬಿಸಿಲು ಕಾಲ ಹೀಗೆ ಇದ್ರೆ besige ನೋವು ಇನ್ನೂ ಹೆಚ್ಚಾಗತ್ತೆ, ಆ ಗಾಯ ಬೇಗ ಗುಣವಾಗಲ್ಲ. ಅಮ್ಮ ಅವನಿ, ನೀವು ತಿರುಗಿ ನಮ್ಮ ಮನೆಗೆ ಬಂದ್ಬಿಡಿ, ಅಲ್ಲಿ ಸಂತೋಷವಾಗಿರ್ಬೋದು. ನಿಮ್ಗೆ ಈಗಲೇ ಇರ್ಬೇಕು ಅಂತ ಇಲ್ದೇ ಇದ್ರೆ ಇವನ ಕಾಲು ಗುಣವಾಗುವವರೆಗೂ ಇದ್ದು ಆಮೇಲೆ ಇಲ್ಲಿ ಬರ್ಬೋದು. ಆ ಮಾತಿಗೆ ಅವನಿ ಸ್ವಲ್ಪವೂ ತಡ ಮಾಡದೆ, ಸರಿಯತ್ತೆ, ನಿಮ್ಮ ಮಗನ ಒಳ್ಳೆಯದಕ್ಕಿಂತ ನನಗೆ ಏನು ಮುಖ್ಯವಲ್ಲ, ನಾವು ಈ ದಿನವೇ ಹೊರಟುತ್ತೀವಿ ಎಂದು ಅನ್ನುತ್ತಾಳೆ. ಆ ಮಾತಿಗೆ ಅವರು ಕೂಡ ಸಂತೋಷ ಪಡುತ್ತಾರೆ. ಇನ್ನು ಎಲ್ಲರೂ ಸೇರಿ ಮನೆಗೆ ಸೇರಿಕೊಳ್ಳುತ್ತಾರೆ. ಮನೆಯಲ್ಲಿ ಹೋದ ತಕ್ಷಣ ಎಷ್ಟೋ ತಣ್ಣಗಿರುತ್ತೆ. ಹೊಸ A C, fridge, cooler, double cot, sofa set ಎಲ್ಲ ನೋಡಿ ಆಶ್ಚರ್ಯ ಹೋಗುತ್ತಾಳೆ ಅವನಿ. ಆಗ ತನ್ನ ಮನಸ್ಸಿನಲ್ಲಿ, ಇಲ್ಲಿ ಇಷ್ಟು ರಾಜಭೋಗವನ್ನು ಬಿಟ್ಟು ನಾನು ಆ ಗುಡಿಸಲಿನಲ್ಲಿ ಬದುಕ್ಬೇಕು ಅಂತ ಹೋದೆ, ನನಗೆ ಬುದ್ಧಿ ಬಂದಿದೆ, ಇನ್ನು ಕಷ್ಟವಾದ್ರೂ ನಷ್ಟವಾದ್ರೂ ಈ ಮನೆ ದಾಟಿ ನಾನು ಹೋಗಲ್ಲ ಎಂದು ಅಂದುಕೊಂಡು ಮನೆಯೆಲ್ಲ ನೋಡ್ತಾ ಇರ್ತಾಳೆ. ಇಷ್ಟರಲ್ಲಿ Anamika ಅಲ್ಲಿಗೆ ಬಂದು, ನೋಡು ಅವನಿ, ಇಲ್ಲಿ ಎಷ್ಟು ಚೆನ್ನಾಗಿದ್ಯೋ, ನಿಜಕ್ಕೂ ನಮ್ಮನೇಲಿ ಹೇಗಿದೆ ಅಂದ್ರೆ ಇದು ಚಳಿಗಾಲನ ಬಿಸಿಲು ಕಾಲನ ಅಂತ ಅನ್ಬೇಕು. ನನ್ನ ಮಾತು ಕೇಳಿ ನೀವ್ ಇಲ್ಲೇ ಇದ್ಬಿಡಿ, ಮತ್ತೆ ತಿರುಗಿ ಆ ನರಕಕ್ಕೆ ಹೋಗ್ಬೇಡಿ. ಇನ್ನು ಎಲ್ಲಿಗೆ ಹೋಗೋದು? ಇಲ್ಲಿಗೆ ಬಂದಿದ್ದು ಆಲದ ಮರದ ಹಾಗೆ ಅಂಟ್ಕೊಂಡು ಇರೋದಕ್ಕೆ. ಇಲ್ಲಿ ಇವರ ಸ್ವಭಾವವೇನೋ ನನಗ್ ಪೂರ್ತಿಯಾಗಿ ಅರ್ಥವಾಗಿದೆ. ಇಲ್ಲಿ ದುಡ್ಡಿಗಿಂತ ಪ್ರೇಮಕ್ಕೆ ಹೆಚ್ಚು ಬೆಲೆ ಕೊಡ್ತಾ ಇದ್ದಾರೆ. ನಮಗೆ ಕೂಡ ಅದೇ ಬೇಕಾಗಿದ್ದು. ಆದ್ರಿಂದ ಸತ್ರು ಇಲ್ಲೇ ಇರ್ತೀನಿ. ಇನ್ನು ನಾನು ಯಾವತ್ತೂ ನಿಮ್ಮ ಮಾತು ಕೇಳದೆ ಹೊರಗೆ ಹೋಗಲ್ಲ ಅಕ್ಕ. ಕಷ್ಟನೋ ನಷ್ಟನೋ ಇಲ್ಲೇ ಇರ್ತೀವಿ, ಯಾವತ್ತೂ ನಿಮ್ ಮಾತನ್ನ ಕೇಳದೆ ಹೊರಗೆ ಹೋಗೋದಿಲ್ಲ. ನಮಗ್ ತುಂಬಾ ಬುದ್ಧಿ ಬಂದಿದೆ ಎಂದು ಅನಾಮಿಕಳ ಹತ್ರ ಅವನಿ ಅನ್ನುತ್ತಾಳೆ. ಆ ಮಾತಿಗೆ ಅವನಿ ಬಹಳ ಸಂತೋಷ ಪಡುತ್ತಾ, ನಾವು ವಾರಗೀತಿಯರ ಹಾಗಿರದೆ ಅಕ್ಕ ತಂಗಿಯರ ಹಾಗೆ ಕಲಿತಿರೋಣ. ನಿನ್ನ ಮನಸ್ಸಿಗೆ ಯಾವತ್ತೂ ನಾನು ಅಕ್ಕ ಅಲ್ಲ ಅನ್ನುವ ಭಾವನೆ ಬರಲೇಬಾರ್ದು. ಹಾಗೆ ವಾರಗೀತಿ ಅನ್ನುವ ಕೂಡ ಆಲೋಚನೆ ಕೂಡ ಬಾರದೇ ಇದ್ರೆ ನಮ್ಮ ಜೀವನ ಬಹಳ ಚೆನ್ನಾಗಿರುತ್ತೆ. ಆ ಮಾತಿಗೆ ಅವನಿ, ಹೌದಕ್ಕ, ಇನ್ಮೇಲೆ ಹಾಗೆ ಇರೋಣ ಅಂತ ಅಂತಾಳೆ. ಇನ್ನು ಆ ದಿನದಿಂದ ಅವರು ಚೆನ್ನಾಗಿ ಕಲಿತು ಹೋಗುತ್ತಾರೆ. ಎಷ್ಟೋ ಸಂತೋಷದಿಂದ ಅತ್ತೆಯವರ ಮನೆಯಲ್ಲಿ ಸಂತೋಷದಿಂದ ಸಂಸಾರ ಮಾಡ್ತಾ ಇರ್ತಾರೆ. ಅವನಿ ಕೂಡ ಅಲ್ಲಿರುವ ಸೌಕರ್ಯಗಳನ್ನೆಲ್ಲ ಸಂತೋಷದಿಂದ ಅನುಭವಿಸ್ತಾ ಇರ್ತಾಳೆ. ತಿಂಗಳು ಕಳೆದ ಹಾಗೆ ಮಹೇಶನ ಆರೋಗ್ಯ ಗುಣವಾಗುತ್ತೆ. ಅವನು ಕೂಡ ಸಂಪಾದನೆಯಲ್ಲಿ ಬೀಳುತ್ತಾನೆ. ಇನ್ನು ಅವನಿ ಕೂಡ ಕಷ್ಟಪಡಬೇಕಾದ ಅಗತ್ಯವಿರುವುದಿಲ್ಲ. ಆಕೆ ಕೂಡು ಕುಟುಂಬದಲ್ಲಿ ಸಂತೋಷದಿಂದ ತನ್ನ ಜೀವನವನ್ನು ಕಳೀತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. Anamika ಅವನಿ ಇಬ್ಬರು ವಾರಗಿತ್ತಿಯರು. ಅವರಿಬ್ಬರು ಮನೆಯಲ್ಲಿ ಬಹಳ ಪ್ರೇಮದಿಂದಿರುತ್ತಾರೆ. ಕಲಿತು ಬೆರೆತು ಎಲ್ಲ ಕೆಲಸ ಮಾಡ್ಕೋತಾ ಇರ್ತಾರೆ. Anamika ಮನೆಯಲ್ಲಿ ಮಿಷಿನ್ ಹೊಲಿಯುತ್ತಾ ದುಡ್ಡು ಸಂಪಾದಿಸ್ತಾಳೆ. ಆ ದುಡ್ಡನ್ನ ಅತ್ತೆಗೆ ಕೊಡ್ತಾಳೆ. ಅತ್ತೆಯ ದುಡ್ಡನ್ನು ತಗೊಂಡು ಅನಾಮಿಕಳ ಹತ್ರ ಹೀಗಂತಾಳೆ, ನನಗೆ ತಿಂಗಳಿಗೆ ದುಡ್ಡು ಹೀಗೆ ಕೊಡ್ತಾ ಇದ್ರೆ ಸಂತೋಷವಾಗಿರುತ್ತೆ. ಕೆಲವರಿದ್ದಾರೆ ಏನಕ್ಕೆ ತಿಂದು ಮಲ್ಕೊಳ್ಳೋದ್ ಬಿಟ್ಟು ಏನು ಮಾಡೋದಿಲ್ಲ ಎಂದು ಅವನಿಯನ್ನು ಉದ್ದೇಶಿಸಿ ಅನ್ನುತ್ತಾ ಇರ್ತಾಳೆ ಶಾರದಾ.
ಅತ್ತೆ, ನೀವು ಯಾರನ್ನ ಉದ್ದೇಶಿಸಿ ಅಂತ ಇದ್ದೀರಿ ಅಂತ ನಂಗೆ ತುಂಬಾ ಚೆನ್ನಾಗ್ ಗೊತ್ತು. ನಾನು ಕೈಲಾಗದೆ ಕೆಲಸ ಮಾಡ್ತಾ ಇಲ್ಲ, ಅವಕಾಶಕ್ಕಾಗಿ ಎದುರು ನೋಡ್ತಾ ಇದ್ದೀನಿ. ಸುಮ್ ಸುಮ್ನೆ ನನ್ ಮೇಲೆ ಬಿದ್ದು ಯಾಕೆ ಹೇಳ್ತೀರಾ? ಈಗ ನಾನ್ ನಿನ್ನೇನಾದ್ರ ಅನ್ನ ಸುಮ್ನೆ ಬಾಯಿದೆ ಅಂತ ನನ್ ಮೇಲೆ ಯಾಕೆ ಅರಚ್ತೀಯಾ? ನಿನಗೆ ದಿನ ದಿನಕ್ಕೂ ಭಯವಿಲ್ಲದ ಹಾಗಾಗ್ತಾ ಇದೆ. ನಿಜಕ್ಕೂ ಅತ್ತೆ ಎನ್ನುವ ಗೌರವನೇ ಇಲ್ಲ. ನಾನು ಮನೆಗೆ ಬಂದಾಗಿನಿಂದ ಗೌರವ ಹೊಂದುತ್ತಾ ಇರೋ ವ್ಯಕ್ತಿಯಲ್ಲಿ ಎಲ್ರು ಇದ್ದಾರೆ, ಒಬ್ರು ನಿಮ್ಮನ್ ಬಿಟ್ಟು. ನಿಮ್ಮನ್ನ ಏನಕ್ಕೆ ಗೌರವದಿಂದ ನೋಡ್ತಾ ಇಲ್ವೋ ನಿಮ್ಗೆ ತುಂಬಾ ಚೆನ್ನಾಗ್ ಗೊತ್ತು. ಹೀಗೆ ಇಬ್ಬರ ಮಧ್ಯ ಮಾತು ಮಾತು ಬೆಳೆಯುತ್ತಾ ಇರುತ್ತದೆ. ಅವರಿಬ್ಬರನ್ನು Anamika ಸುಮ್ನಿರಿ ಅಂತ ಹೇಳ್ತಾ ಇದ್ರು. ಗಲಾಟೆ ಮತ್ತಷ್ಟು ದೊಡ್ಡದಾಗತ್ತೆ. ಆಗಲೇ ಅವನಿ ಗಂಡ ಶೇಖರ್ ಅಲ್ಲಿಗೆ ಬರ್ತಾನೆ. ಅವನಿ, ನಮ್ಮಮ್ಮನ್ ಜೊತೆ ಮಾತಾಡೋ ಪದ್ಧತಿನ ಇದು? ಮರ್ಯಾದೆಗೆ ಒಳಗಡೆಗೆ ಹೋಗು. ಆಕೆ ನಿಜಕ್ಕೆ ಏನಂದ್ಲು ಅಂತ ನೀವು ಕೇಳಿದ್ರ? ನನ್ನನ್ನ ಸುಮ್ನೆ ಬೈತಾ ಇದ್ದೀರಾ? ಮರ್ಯಾದೆಯಾಗಿ ಒಳಗಡೆ ಹೋಗು ಎನ್ನುತ್ತ ಶೇಖರ್ ಮತ್ತೆ ಗಟ್ಟಿಯಾಗಿ ಎರಚುತ್ತಾನೆ. ಅವನಿ ಬಹಳ ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶೇಖರ್ ಕೂಡ ಅಲ್ಲಿಂದ ಅವನಿ ಹತ್ರಕ್ಕೆ ಹೋಗ್ತಾನೆ. ನಿಜಕ್ಕೂ ನೀವು ವಿಷಯವೇನು ತಿಳಿಯದೆ ನನ್ ಮೇಲೆ ಸುಮ್ನೆ ಯಾಕೆ ಕೂಗ್ತಿರೋ ನಂಗೆ ಅರ್ಥವಾಗ್ತಾ ಇಲ್ಲ. ಆದ್ರೆ ಈಗ ಹೇಳ್ತಾ ಇದ್ದೀನಿ ಕೇಳಿ. ನಿಮ್ಮಮ್ಮ ನಮ್ಮನ್ನ ಯಾವಾಗ್ಲೂ ಬೈತಾ ಇರ್ತಾರೆ. ನಾನು ಇನ್ನು ಸಹಿಸಲಾರೆ. ನಾವಿಬ್ರು ಬೇರೆ ಸಂಸಾರ ಬಿಡೋಣ, ಇಲ್ಲ ಅಂದ್ರೆ ನಾನು ಇಲ್ಲಿ ಒಂದು ಕ್ಷಣ ಕೂಡ ಇರಲ್ಲ. ಹಾಗೆ ಮಾತಾಡ್ಬಿಡ ಅವನಿ, ಸ್ವಲ್ಪ ನೀನೇ ಹೊಂದ್ಕೋ. ನಮ್ಮಮ್ಮ ದುಡ್ಡಿನ ಮನುಷ್ಯಳು ಅಂತ ಗೊತ್ತಲ್ಲ, ಅದಕ್ಕೆ ಸ್ವಲ್ಪ ಕೈಯಲ್ಲಿ ದುಡ್ಡು ಕೊಟ್ರೆ ಆಕೆ ಸುಮ್ನೆ ಇರ್ತಾಳೆ. ಅದಕ್ಕೆ ನಮ್ಮ ಅತ್ತಿಗೆ ಬುದ್ಧಿವಂತಿಕೆಯಿಂದ ಮಿಷನ್ ಕಲ್ತ್ಕೊಂಡು ಮನೆಯಲ್ಲೇ ಬಟ್ಟೆ ಹೊಲ್ದು ಆ ದುಡ್ಡನ್ನ ಅಮ್ಮಂಗ್ ಕೊಡ್ತಾಳೆ. ನಮ್ಮ ಅತ್ತಿಗೆ ಬಂದ ಹೊಸದ್ರಲ್ಲಿ ನಮ್ಮಮ್ಮನ ಕೈಲಿ ಎಷ್ಟು ಬೈಗಳ ಬೈಸ್ಕೊಂಡಿದ್ಲೋ, ಈಗ ನೀನು ಬಲಿ ಆಗ್ತಾ ಇದೀಯ ಅಷ್ಟೇ. ಆ ಮಾತಿಗೆ ಅವನಿ ಏನು ಮಾತನಾಡದೇ ಇರ್ತಾಳೆ. ಶೇಖರ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ನಾನು ಯಾವಾಗಿನಿಂದಲೋ ಸಾರಿ ಬಿಸ್ನೆಸ್ ಮಾಡ್ಬೇಕು ಅಂದ್ಕೊಂಡಿದ್ದೆ, ಆದ್ರೆ ಸರಿಯಾದ ಬಂಡವಾಳವಿಲ್ಲದೆ ಕಾಯ್ತಾ ಇದ್ದೀನಿ. ನನ್ನ ತವರ್ನವ್ರು ನೋಡಿದ್ರೆ ಅವರ ಪರಿಸ್ಥಿತಿ ಮಾತ್ರ ಅಷ್ಟಷ್ಟಕ್ಕೆ ಇದೆ. ಇನ್ನು ಅವರನ್ನ ಹೋಗಿ ಯಾವ ಮಕ್ಕದಿಂದ ದುಡ್ಡು ಕೇಳಿ? ನನ್ ಗಂಡನ ಹತ್ರ ಇನ್ನು ಅಷ್ಟಕ್ಕಷ್ಟೇ ಇದೆ, ನನ್ನ ಹತ್ರ ಬಿಸ್ನೆಸ್ಗೆ ಬೇಕಾದ ಬುದ್ಧಿವಂತಿಕೆ ಇದೆ, ಇನ್ನೇನ್ ಮಾಡ್ಲಿ ಎಂದು ಅಂದುಕೊಂಡು ಬಹಳ ದುಃಖ ಪಡುತ್ತಾ ಇರ್ತಾಳೆ ಅವನಿ. ಸ್ವಲ್ಪ ಸಮಯದ ನಂತರ Anamika ಅವನಿ ಹತ್ರಕ್ಕೆ ಬರ್ತಾಳೆ. ಅವನಿ, ಅತ್ತೆ ಬಗ್ಗೆ ತಿಳಿದು ಗೊತ್ತಾ ಯಾಕೆ ನೀನು ಸುಮ್ನೆ ಜಗಳ ಆಡ್ತೀಯಾ? ನಡೆದಿದ್ದೆಲ್ಲ ಮರ್ತೋಗು. ನೀನು ನಿನ್ನ ಆಲೋಚನೆಯಿಂದ ಏನಾದ್ರೂ ಸ್ವಂತ ಬಿಸ್ನೆಸ್ ಮಾಡ್ಬೋದಲ್ಲ. ನೀನು ಬಹಳ ಬುದ್ಧಿವಂತ ಹುಡುಗಿ, ಆ ವಿಷಯ ನಂಗೆ ಗೊತ್ತು. ನಾನು ಬಹಳ ಬುದ್ಧಿವಂತ ಹುಡುಗಿ ಅಂತ ನಂಗೂ ಕೂಡ ಗೊತ್ತು. ಚಂದದ ಆಲೋಚನೆ ಕೂಡ ನನ್ನ ಹತ್ರ ಇದೆ. ಆದ್ರೆ ನನ್ನ ಹತ್ರ ದುಡ್ಡಿಲ್ಲ. ಅತ್ತೆನ ಕೇಳಿದ್ರೆ ನಂಗೆ ದುಡ್ಡು ಕೊಡಲ್ಲ. ನೀನ್ ಏನ್ ಮಾಡ್ಬೇಕಂತಿದ್ಯಾ ನಂಗೆ ಹೇಳು, ನನ್ ಕೈಲಾದ ಸಹಾಯ ಮಾಡ್ತೀನಿ. ನೋಡಕ್ಕ, ನಾನು ಸ್ಯಾರಿ ಬಿಸ್ನೆಸ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಆ ಬಿಸ್ನೆಸ್ ಹತ್ರ ನಮಗೆ ತುಂಬಾ ಬೆನಿಫಿಟ್ ಆಗಿರುತ್ತೆ. ಯಾಕೆಂದ್ರೆ ನೀನು ಹೊಲಿಗೆ ಮಿಷಿನ್ ಅಲ್ಲಿ ಇಟ್ಟಿದೆ ಅಂದ್ರೆ ಸ್ಯಾರಿ ಕೊಂಡ್ಕೊಳ್ಳೋರು ಬ್ಲೌಸ್ ಖಚಿತವಾಗಿ ಅಲ್ಲೇ ಹೊಲಿಸ್ತಾರೆ. ಯಾಕೆ ಅಂದ್ರೆ ಬಂದ ಕಸ್ಟಮರ್ಗೆ ನಿನ್ ಬಗ್ಗೆ ನಾನು ದೊಡ್ಡದಾಗಿ ಹೇಳ್ತೀನಿ. ಅಂದ್ರೆ ನಿಜಕ್ಕೆ ಇದ್ದದ್ದೇ ಹೇಳ್ತೀನಿ. ನೀನು ಬ್ಲೌಸಸ್ ಬಹಳ ಅದ್ಭುತವಾಗಿ ಹೊಲಿತ್ಯಾ. ಒಂದು ರೂಪಾಯಿ ಕಡಿಮೆಗೆ ಹೊಲಿದ್ರೆ ಇನ್ನು ಅವರು ಖಚಿತವಾಗಿ ನಿನ್ನ ಹತ್ರನೇ ಹೊಲ್ಸ್ಕೊತಾರೆ. ಇನ್ನು ಮಗ್ಗ ವರ್ಕ್ ಕೂಡ ನೀನು ಸ್ಟಾರ್ಟ್ ಮಾಡ್ದಿ ಅಂದ್ರೆ ಅದ್ಭುತವಾಗಿರುತ್ತೆ. ನಾವಿಬ್ಬರು ಎರಡು ಕೈಯಲ್ಲೂ ಸಂಪಾದಿಸಬಹುದು. ಏನಂತೀಯಾ? ನಿಜವಾಗಿ ನಿನ್ನ ಆಲೋಚನೆ ಬಹಳ ಅದ್ಭುತವಾಗಿದೆ. ಯಾಕೆ ಅಂದ್ರೆ ಸುತ್ತಮುತ್ತಲೂ ಕೂಡ ಎಲ್ಲೂ ಸಾರಿ ಶಾಪ್ಸೇ ಇಲ್ಲ. ಎಲ್ಲರೂ ಕೂಡ ಪಟ್ಟಣದವರೆಗೂ ಹೋಗಿ ತಗೊಂಡ್ಬರ್ತಾ ಇದ್ದಾರೆ. ಖಚಿತವಾಗಿ ಈ ಬಿಸ್ನೆಸ್ ಸಕ್ಸಸ್ ಆಗುತ್ತೆ ಅಂತ ನಾನ್ ಅನ್ಕೋತಾ ಇದ್ದೀನಿ. ನೀನು ಬಹಳ ಬುದ್ಧಿವಂತ ಆಲೋಚನೆನೇ ಹೇಳಿದ್ಯಾ. ಅದನ್ನ ಇಡೋದಕ್ಕೆ ಎಷ್ಟು ಖರ್ಚಾಗ್ಬೋದು? ನಾವು ಕಡಿಮೆ ಅಂದ್ರೆ ಕಡಿಮೆ ಎರಡರಿಂದ ಮೂರು ಲಕ್ಷ ಇಟ್ರೆ ಸಾಕು.
ಮೊದ್ಲು ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡು ಮಗ್ಗ ವರ್ಕ್ ಕೂಡ ಇಟ್ಕೋಬಹುದು. ಇನ್ನು ಶಾಪ್ ಅಂತೀಯಾ, ನಾವು ಬಾಡಿಗೆ ಕೊಟ್ಟ ಮನೆ ಇದೆಲ್ಲ ಅವರು ಮುಂದಿನ ತಿಂಗಳು ಖಾಲಿ ಮಾಡ್ತೀನಿ ಅಂತ ಇದ್ದಾರಲ್ಲ, ಅದನ್ನ ನಾವೇ ತಗೊಂಡ್ರೆ ಸರಿ ಹೋಗುತ್ತೆ, ನಮ್ಗೆ ರೆಂಟ್ ಕೂಡ ಕಲ್ತು ಬರುತ್ತೆ. Anamika ಅದೆಲ್ಲ ಕೇಳಿದ ನಂತರ ಎಲ್ಲ ಚೆನ್ನಾಗಿ ಇದೆ, ಮೂರು ಲಕ್ಷ ಆದ್ರೆ ಸರಿ ಹೋಗುತ್ತಾ ಅಂತ ಕೇಳ್ತಾಳೆ. ಅದಕ್ಕೆ ಮೂರು ಲಕ್ಷ ಆದ್ರೆ ಸರಿ ಹೋಗುತ್ತೆ ಅಂತ ಉತ್ತರ ಹೇಳ್ತಾಳೆ. ಇನ್ನು Anamika ಈಗ್ಲೇ ಬರ್ತೀನಿ ಅಂತ ಹೇಳಿ ಒಳಗಡೆಗೆ ಹೋಗ್ತಾಳೆ. ತನ್ನ ರೂಮಿನಿಂದ ಒಂದು ಬ್ಯಾಗ್ ತೆಗೆದುಕೊಂಡು ಬಂದು ಅವನಿ ಹತ್ರಕ್ಕೆ ಹೋಗ್ತಾಳೆ. ಅವನಿಗೆ ಮೂರು ಲಕ್ಷ ರೂಪಾಯಿ ಕೊಟ್ಟು ಹೀಗಂತಾಳೆ, ಸರಿಯಾಗಿ ಲೆಕ್ಕ ಇಟ್ಕೋ, ಅದು ಸುಮಾರು ಮೂರು ಲಕ್ಷ ರೂಪಾಯಿ ಇದೆ. ಇಷ್ಟು ದುಡ್ಡು ನಿಂಗೆ ಎಲ್ಲಿಂದ ಅಕ್ಕ? ಇನ್ನೆ ಎಲ್ಲಿದು, ನಾನು ಮೆಷಿನ್ ಹೊಲ್ದದ್ದ ದುಡ್ಡನ್ನು ಸ್ವಲ್ಪ ದುಡ್ಡನ್ನು ಅತ್ತೆ ಕೊಡ್ತೀನಲ್ಲ, ಸ್ವಲ್ಪ ದುಡ್ಡು ನಾನೇ ಎತ್ತಿಟ್ಕೋತಾ ಇದ್ದೀನಿ. ಈ ದುಡ್ಡಿನಿಂದ ಒಡವೆ ಮಾಡಿಸ್ಕೊಳ್ಳೋಣ ಅನ್ಕೊಂಡೆ. ಆಕೆ ಏನಾದ್ರೂ ಕೇಳಿದ್ರೆ ದುಡ್ಡು ಖರ್ಚು ಏನಕ್ಕೆ ಅಂತಾಳೆ, ಅದಕ್ಕೆ ಆಕೆಗೆ ತಿಳಿದ ಹಾಗೆ ಎತ್ತಿಟ್ಟಿದ್ದೀನಿ. ಅಮ್ಮೋ, ನಾನಲ್ಲ ಅಕ್ಕ ಬುದ್ಧಿವಂತಳು, ನೀನು ನಿಜವಾದ ಬುದ್ಧಿವಂತಳು. ಅತ್ತೆಯ ಕಣ್ಣು ತಪ್ಪಿಸಿ ಇಷ್ಟು ದುಡ್ಡು ಎತ್ತಿಟ್ಟಿದ್ಯಾ ಅಂದ್ರೆ ಮಾಮೂಲಿ ವಿಷಯನಾ? ಏನೇನ್ ಹೇಳಿದ್ರು ಬಹಳ thanks ಅಕ್ಕ. ಮೊದಲಿನ ಬಂಡವಾಳನೇ ನಿಂದು, ಬಂದಿದ್ರಲ್ಲಿ ಲಾಭ ಕೂಡ ನಿಂದೆ. ನನ್ನ ಐಡಿಯಾಗೆ ನಾನು ಮಾಡಿದ ಕೆಲಸಕ್ಕೆ ನೀನ್ ಎಷ್ಟು ಕೊಡ್ಬೇಕು ಅಂತಿದ್ಯಾ ಅಷ್ಟು ಕೊಡು. ನಾವು ತೆಗೆದುಕೊಂಡು ಬಂದ ಮೆಟೀರಿಯಲ್ಸ್ ಎಲ್ಲ ಕ್ಲೋಸ್ ಆದ ಮೇಲೆ ಫ್ರೆಶ್ ಆಗಿ ಇಬ್ರು ಪಾರ್ಟ್ನರ್ಶಿಪ್ ಇಟ್ಕೊಳ್ಳೋಣ, ಏನಂತ್ಯಾ? ಅದಕ್ಕೆ Anamika ಸರಿ ಅನ್ನುತ್ತಾಳೆ. ಒಂದು ತಿಂಗಳ ನಂತರ ಅವರು ಒಂದು ಶಾಪ್ ಅನ್ನು ಏರ್ಪಾಟು ಮಾಡ್ಕೋತಾರೆ. ಓಪನಿಂಗ್ ಆಗುತ್ತೆ. ಆ ದಿನ ಶಾರದಾ ಅನಾಮಿಕಳ ಹತ್ರ ಹೀಗಂತಾಳೆ, ಈ ಶಾಪು ಇಟ್ಕೊಳ್ಳೋದಕ್ಕೆ ದುಡ್ಡು ಯಾರು ಕೊಟ್ರು? ಹೋಗ್ಲಿ, ಬ್ಯಾಂಕ್ ಅಲ್ಲಿ ಲೋನ್ ತಗೊಳ್ಳೋದಕ್ಕೆ ಏನಾದ್ರೂ ಅಡವಿಡ್ಬೇಕು. ಬೇಗ ದುಡ್ಡಂತೂ ಬರೋದಿಲ್ಲ. ಒಂದು ವೇಳೆ ಆ ದುಡ್ಡು ಬಂದ್ರು ಬಹಳ ಲಿಟಿಗೇಷನ್ಸ್ ಇರುತ್ತೆ. ನಂಗೆ ತಿಳಿದ ಹಾಗೆ ಅವ್ರ ತವ್ರ ಮನೆಯವ್ರು ಕೊಟ್ಟಿರ್ಬೋದು ಅತ್ತೆ, ಅದ್ರ ಬಗ್ಗೆ ಅವಳು ನಂಗೇನು ಹೇಳಿಲ್ಲ. ಏನೇನಾದ್ರೂ ನಾವು ಲಾಭ ಪಡ್ತೀವಲ್ಲ ಅತ್ತೆ. ನಾನು ಕೂಡ ಮಿಷಿನ್ ನ ಇಲ್ಲೇ ಇಟ್ಕೊಂಡ್ರೆ ಕಸ್ಟಮರ್ಸ್ ಕೂಡ ಹೆಚ್ಚು ಜನ ಬರ್ತಾ ಇರ್ತಾರಲ್ಲ, ದುಡ್ಡು ಕೂಡ ಹೆಚ್ಚಾಗಿ ಬರುತ್ತೆ, ಶಾಪ್ ಖರ್ಚು ಕೂಡ ಕಲಿತು ಬರುತ್ತೆ. ಅದಕ್ಕೆ ಅತ್ತೆ ಸರಿ ಅನ್ನುತ್ತಾಳೆ. ಇನ್ನು ಇಬ್ಬರು ಸೇರಿ ವ್ಯಾಪಾರ ಮಾಡ್ತಾ ಇರ್ತಾರೆ. ಅವರ ವ್ಯಾಪಾರ ಬಹಳ ಚೆನ್ನಾಗಿ ಮುಂದಕ್ಕೆ ಸಾಗ್ತಾ ಇರುತ್ತೆ. ಕೇವಲ ನಾಲ್ಕು ತಿಂಗಳಲ್ಲಿ ಅವರು ಇಟ್ಟ ದುಡ್ಡಿಗೆ ಎರಡರಷ್ಟು ಬರುತ್ತದೆ. ತಂದ ಮೆಟೀರಿಯಲ್ಸ್ ಎಲ್ಲ ಖಾಲಿಯಾಗುತ್ತೆ. ಆಗ ಅವನಿ ಅನಾಮಿಕಳ ಹತ್ರ ಹೀಗಂತಾಳೆ, ಅಕ್ಕ ಇಲ್ನೋಡು, ನೀನು ಕೊಟ್ಟ ಮೂರು ಲಕ್ಷ ರೂಪಾಯಿ, ಬಂದಿದ್ದು ಲಾಭ ನಾಲ್ಕು ಲಕ್ಷ, ಎಲ್ಲ ಸೇರಿ ಏಳು ಲಕ್ಷ. ನಾವು ಮೊದಲು ಅಂದುಕೊಂಡ ಹಾಗೆ ನನ್ನ ಐಡಿಯಾಲಜಿಗೆ ನಾನು ಮಾಡಿದ ಕೆಲಸಕ್ಕೆ ನೀನು ಎಷ್ಟು ಕೊಟ್ರು ನಂಗಿಷ್ಟನೇ. ನೋಡವನಿ, ನನಗೆ ಸ್ವಾರ್ಥವಿಲ್ಲ. ನಾನು ನಿಂಗೆ ಮೂರು ಲಕ್ಷ ಕೊಟ್ಟಿದ್ದು ನನ್ನ ಸ್ವಂತ ತಂಗಿ ಅಂತ ಭಾವಿಸಿ ನಿನ್ನ ಬುದ್ಧಿವಂತಿಗೆ ಅತ್ತೆಗೆ ತಿಳಿಬೇಕು ಅಂತ ನನಗೆ ಕೈಲಾದ ಸಹಾಯ ನಾನು ಮಾಡಿದೆ ಅಷ್ಟೇ. ನನ್ಗೆ ಲಾಭವೇನು ಬೇಡ. ಆ ನಾಲ್ಕು ಲಕ್ಷ ನೀನೇ ತಗೋ. ಈಗಿನಿಂದ ನಾವಿಬ್ರು ಪಾರ್ಟ್ನರ್ಸ್ ಆಗಿರೋಣ. ನೀನ್ ಎರಡು ಲಕ್ಷ ನಾನೆರಡು ಲಕ್ಷದಿಂದ ಮತ್ತೆ ಮೆಟೀರಿಯಲ್ಸ್ ತಗೊಂಬರೋಣ, ಏನಂತೀಯ? ನಿಂದು ಬಹಳ ದೊಡ್ಡ ಮನಸ್ಸು ಅಕ್ಕ, ನೀನ್ ಹೇಳ್ದಾಗೆ ಮಾಡೋಣ. ಆದ್ರೆ ಈಗ ಅತ್ತೆಗೆ ನಾನು ಎರಡು ಲಕ್ಷ ತಗೊಂಡೋಗಿ ಕೊಡ್ತೀನಿ, ಆಗ ಅವಳು ಹೇಗೆ ಮಾಡ್ತಾಳೋ ನೋಡೋಣ. ಅದಕ್ಕೆ Anamika ಸರಿ ಅನ್ನುತ್ತಾಳೆ. ಇನ್ನು ಆ ಎರಡು ಲಕ್ಷದ ಲಾಭವನ್ನು ತೆಗೆದುಕೊಂಡೋಗಿ ಅವನಿ ಅತ್ತೆಗೆ ಕೊಡುತ್ತಾಳೆ.
ಅತ್ತೆ ಅದನ್ನ ನೋಡಿ, ಏನಮ್ಮ ಇಷ್ಟು ದುಡ್ಡೇ, ಏನವನಿ ಇದೆಲ್ಲ ಲಾಭನಾ? ಹೌದು ಅತ್ತೆ, ನಮ್ಮ ಶಾಪಿಂದ ಬಂದ ಲಾಭ ಅದೆಲ್ಲ. ನಿಂಗೆ ಎಷ್ಟು ಬುದ್ಧಿವಂತಿಕೆ ಇದೆಯಮ್ಮ ಅವನಿ, ಅನಾಮಿಕಳಿಗಿಂತ ನೀನೇ ಬಹಳ ಬುದ್ಧಿವಂತ್ಲೆ. ನಿನ್ನ ಮುಂದೆ Anamika ಏನು ಸರಿ ಹೋಗ್ತಾಳೆ? ಎರಡು ಲಕ್ಷ ರೂಪಾಯಿ ನಾಲ್ಕು ತಿಂಗಳಲ್ಲಿ ಸಂಪಾದಿಸಿದ್ಯಾ ಅಂದ್ರೆ ನಿಜಕ್ಕೂ ದೊಡ್ಡ ವಿಷಯನೇ. ಆ Anamika ಅಂತೂ ತಿಂಗಳು ತಿಂಗಳಿಗೆ ಹತ್ತು ಇಲ್ಲದಿದ್ರೆ ಹದಿನೈದು ಸಾವಿರ. ಒಳ್ಳೆ ಮಣ್ಣಿನ ಬುದ್ಧಿ. ನಾಲ್ಕು ತಿಂಗಳಿಂದ ಬಿಸ್ನೆಸ್ ಚೆನ್ನಾಗಿದೆ ಅಂತ ಹೇಳಿದ್ಲು, ಆದ್ರೂ ನನ್ ಕೈಯಲ್ಲೇ ಇಪ್ಪತ್ತು ಸಾವಿರ ಮೂವತ್ ಸಾವಿರ ಬಿಟ್ಟು ಏನು ಕೊಡಲ್ಲ. ಆ ಮಾತಿಗೆ ಅವನಿಗೆ ಬಹಳ ಕೋಪ ಬರುತ್ತೆ. ದುಡ್ಡಿನ ಮನುಷ್ಯಳು ಅಂತ ಮತ್ತೆ ನಿರೂಪಿಸ್ಕೊಂಡ್ರೆ ಅತ್ತೆ, ನಿಮ್ಮಿಂದ ಯಾವ ಉತ್ತರ ಬರುತ್ತೆ ಅಂತ ನಾವು ಊಹಿಸ್ಕೊಂಡಿದ್ವೋ ಅದೇ ಬಂತು. ಅಲ್ನೋಡಿ, Anamika ಅಲ್ಲೇ ನಿಂತ್ಕೊಂಡು ಎಲ್ಲ ಕೇಳ್ಕೊತಾ ಇದ್ದಾಳೆ, ಅವಳಿಗೆ ಉತ್ತರ ಹೇಳಿ. ಇಷ್ಟು ದಿನ ನೀವು ಅವಳ ಮೇಲೆ ತೋರಿಸ್ತಾ ಇರೋ ಪ್ರೇಮವೆಲ್ಲ ಕಪಟ ಅಂತ ಒಪ್ಕೊಳ್ಳಿ. ಅತ್ತೆ ಅನಾಮಿಕಳ ಕಡೆ ನೋಡ್ತಾಳೆ. Anamika ಅಳ್ತಾ ಇರ್ತಾಳೆ. ಅತ್ತೆ, ನೀವು ದುಡ್ಡಿನ ಮನುಷ್ಯರು ಅಂತ ಎಲ್ರು ಅಂದ್ರೆ ನಾನೇನು ಹಚ್ಕೊಳ್ತಾ ಇರ್ಲಿಲ್ಲ, ಆದ್ರೆ ಈಗ ಬಹಳ ದುಃಖವನ್ನಿಸ್ತಾ ಇದೆ. ನೀವು ಕೇವಲ ದುಡ್ಡನ್ನ ನೋಡಿ ಇಷ್ಟಪಡ್ತಾ ಇದ್ದೀರಾ. ನಾವು ಮಾತ್ರ ನಿಮ್ಮನ್ನ ನಮ್ಮ ಅತ್ತೆಯಾಗಿ ಅಲ್ಲ ಅಮ್ಮ ಅಂದ್ಕೊಂಡು ಭಾವಿಸಿದ್ವಿ, ಆದ್ರೆ ಈ ದಿನ ಬಹಳ ದುಃಖ ಅನಿಸ್ತಾ ಇದೆ ಎಂದು Anamika ಅಳುತ್ತಾಳೆ. ಅವನಿ ಕೂಡ ಬಹಳ ದುಃಖ ಪಡ್ತಾಳೆ. ಇನ್ನು ಅವರಿಬ್ಬರನ್ನು ಹಾಗೆ ನೋಡಿ ಅತ್ತೆ ಶಾರದಾ ಕೂಡ ದುಃಖ ಪಡುತ್ತಾ ತನ್ನ ತಪ್ಪನ್ನು ತಾನು ತಿಳಿದುಕೊಂಡು ಹೀಗಂತಾಳೆ, ನನ್ನನ್ನು ಕ್ಷಮಿಸಮ್ಮ, ಇನ್ಯಾವತ್ತೂ ನನ್ನಿಂದ ತಪ್ಪು ನಡೆಯಲ್ಲ. ಇನ್ನು ದುಡ್ಡು ವಿಷಯಕ್ಕೆ ಬಂದ್ರಲ್ಲ, ಈ ಪಾಪಿಷ್ಟ ದುಡ್ಡು ನಂಗ್ ಬೇಡ, ನಿಮ್ ಸಂಪಾದನೆ ನಿಮ್ಮ ಹತ್ರನೇ ಇಟ್ಕೊಳ್ಳಿ, ನನ್ಗೇನ್ ಬೇಕು ಅಂತ ನೀವು ನಂಗ್ ಕೊಡ್ತೀರಲ್ಲ ಎಂದು ಅನ್ನುತ್ತಾಳೆ ಶಾರದಾ. ಇನ್ನು ಅವರು ಕೂಡ ಬಹಳ ಸಂತೋಷ ಪಡುತ್ತಾರೆ. ಅತ್ತೆ ಮನಸ್ಸು ಬದಲಾಯಿಸಿದ್ದಕ್ಕೆ ಅವರು ಬಹಳ ದೊಡ್ಡ ಸಂಭ್ರಮನೆ ಮಾಡ್ಕೋತಾರೆ. ಇನ್ನು ಇಬ್ಬರು ವಾರಗಿತ್ತಿಯರು ಸೇರಿ ವ್ಯಾಪಾರವನ್ನು ಅಭಿವೃದ್ಧಿ ಮಾಡಿಕೊಳ್ಳುವ ಕೆಲಸದಲ್ಲಿ ಬೀಳ್ತಾರೆ.